ಭೋಜನ ಪ್ರಿಯರಿಗೆ ಆಂಧ್ರ ಶೈಲಿಯ ಮಾಂಸಾಹಾರ ಆಹಾರವನ್ನು ಒದಗಿಸುವ ರೆಸ್ಟೋರೆಂಟ್ ಆದ ನಂದನ ಪ್ಯಾಲೇಸ್ನ ಇಪ್ಪತ್ತೆಂಟನೇ ಶಾಖೆಯನ್ನು ಹೊಸಕೋಟೆ ನಗರದ ಹೊರವಲಯದ ಕೋಡಿ ಬಳಿ ಭಾರತ್ ಪೆಟ್ರೋಲ್ ಬಂಕ್ ಹತ್ತಿರ ಶಾಸಕ ಶರತ್ ಬಚ್ಚೇಗೌಡ ಉದ್ಘಾಟನೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ಅವರು, ಆಂಧ್ರ ಶೈಲಿಯ ಖಾದ್ಯಗಳಲ್ಲಿ ಹೆಚ್ಚು ಹೆಸರುವಾಸಿಯಾಗಿರುವ ನಂದನ ಪ್ಯಾಲೇಸ್ ಬೆಂಗಳೂರು ಮತ್ತು ಚೆನ್ನೈ ನಗರಗಳಲ್ಲಿ ಕಳೆದ ಮೂರು ದಶಕಗಳಿಂದ ಜನರಿಗೆ ಶುಚಿಯಾದ ಆಹಾರವನ್ನು ಉಣಬಡಿಸುತ್ತಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಇಪ್ಪತ್ತೆಂಟನೇ ಶಾಖೆಯನ್ನು ಹೊಸಕೋಟೆ ಟೋಲ್ ಬಳಿ ಆರಂಭಿಸಿದೆ. ಈ ಮೂಲಕ ಬೆಂಗಳೂರು ಪೂರ್ವ ಭಾಗದ ಜನರಿಗೆ ಆಂಧ್ರ ಶೈಲಿಯ ನಾನ್ ವೆಜ್ ಖಾದ್ಯಗಳನ್ನು ಸವಿಯುವ ಅವಕಾಶವನ್ನು ಕಲ್ಪಿಸಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಂದನ ಪ್ಯಾಲೇಸ್ನ ಅಧ್ಯಕ್ಷರಾದ ಡಾಕ್ಟರ್ ಆರ್ ರವಿಚಂದರ್, ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದ ಬಿ ಜಿ ನಾರಾಯಣಗೌಡ, ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ doctor S L V L Narasimharaju, ಉದ್ಯಮಿಗಳಾದ ಅಡ್ಯಾರ್ ಆನಂದ್ ಭವನ ವ್ಯವಸ್ಥಾಪಕ ನಿರ್ದೇಶಕ ಕೆ ಟಿ ವೆಂಕಟೇಶ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು.
ಹೊಸಕೋಟೆ ಬಗ್ಗೆ, ಹೊಸಕೋಟೆಯಿಂದ ಕೆಂಪುಕೋಟೆಗೆ ಹೋಗ್ಬೇಕು, ಹೊಸಕೋಟೆಯಿಂದ ಕೆಂಪುಕೋಟೆಗೆ ಹೋಗ್ಬೇಕು. ಆ ಒಂದು ಶಾ ಶೈಲಿಯಲ್ಲಿ ನಾವು ಇವತ್ತು ಹೊಸಕೋಟೆಗೆ ಬಂದಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಕೆಂಪುಕೋಟೆ ಕೆಂಪುಕೋಟೆ ಡೆಲ್ಲಿಗೆ ಹೋಗೋದಕ್ಕೆ ನಮ್ಮ ಭಗವಂತನ ಆಶೀಸ್ ಕೊಡ್ತೀವಿ. ಮತ್ತೆ ಹೊಸಕೋಟೆ ನಮ್ಮಲ್ಲಿ ನಮ್ಮ ನಾರಾಯಣಗೌಡರು ಬಹಳ ವರ್ಷಗಳಿಂದ ನಮ್ಮ ಮಿತ್ರರು. ಅವರು ನಮ್ಮ ಪ್ರಭಾಕರ್ ಅವರು ನಮ್ಮ ಹೊಸಕೋಟೆಯಲ್ಲಿ ಮಾಡಿ, ಹೊಸಕೋಟೆಯಲ್ಲಿ ಮಾಡಿ, ಹೊಸಕೋಟೆಯಲ್ಲಿ ಮಾಡಿ, ಇಲ್ಲ ನಮ್ಮ ಬ್ರಾಂಚ್ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ರು. ಅದು ದೇವನಹಳ್ಳಿಗೆ ಹೋದಾಗ ಅಲ್ಲಿ ಹೆಚ್ಚಾಯ್ತು. ಇಲ್ಲಿ ಕೆ ಆರ್ ಪುರಂ ಇದ್ದೀವಿ, ಕಾಡುಗೋಡಿದ್ದೀವಿ. ದೇವನಹಳ್ಳಿಯಲ್ಲಿ ಬರೋ ಗೆಸ್ಟ್ ಎಲ್ಲರೂ ನೀವು ಹೊಸಕೋಟೆಯಲ್ಲಿ ಮಾಡಬೇಕು, ಹೊಸಕೋಟೆಯಲ್ಲಿ ಮಾಡ್ಬೇಕಂತ. ನಾನು ಅಷ್ಟು ನಾನು ಮಾಡೋಣ ಮಾಡೋಣ ಅಂತೇಳಿ, ಆದರೆ ನಮ್ಮ ಎ ಟು ಬಿ ಸಮ ನಮ್ಮನ್ನ ಜೊತೆ ನಮ್ಮನ್ನು ಕರ್ಕೊಂಡ್ ಬರ್ತಾ. ನಮ್ದು ಒಂದೇ ನಮ್ದು ಸಿದ್ಧಾಂತ, ನಂದನ ಅಂದ್ರೆ ನಂಬಿಕೆ, ಡಿಸಿಪ್ಲಿನ್, ಡೆಡಿಕೇಶನ್, ಡಿಟರ್ಮಿನೇಷನ್. ನಂದನ ನಂಬ್ಕೊಂಡು ನಮ್ಮಲ್ಲಿ ಆ ಕಸ್ಟಮರ್ಸ್ನ ನಾವು ಕಾಪಾಡೋದು ನಮ್ಮ ಕರ್ತವ್ಯ. ಒಂದು ಫಸ್ಟ್ ಗೆಸ್ಟ್ ಇಲ್ಲದೆ ನಾವಿಲ್ಲ, number one. Number two, vendors ಇಲ್ಲದೆ ನಾವಿಲ್ಲ. ವೆಂಡರ್ಸ್ ಒಳ್ಳೆ ಕ್ವಾಲಿಟಿ ಸ್ಪೈಸಸ್ ಕೊಟ್ಟರೆ ನಾವು ಒಳ್ಳೆ ಪ್ರಾಡಕ್ಟ್ ಕೊಡ್ಬೋದು. ಮೂರನೇದು, ನಮ್ಮ ನಂದನ ಟೀಮ್ ಇಲ್ಲ ಅಂದರೆ ನಂದನ ಇಲ್ಲ ಅಲ್ವಾ? ನಿಮ್ಮೆಲ್ಲರಿಗೂ ನಮ್ಮ ನಂದನ ನಂದನ ಅಂದ್ರೆ ನಂಬಿಕೆ. ಆ ನಂಬಿಕೆಯನ್ನ ಗೆಸ್ಟ್ಗೆ ನೀವೆಲ್ಲ ಫುಲ್ಫಿಲ್ ಮಾಡಿ ನೋಡ್ಕೋಬೇಕು. ನೋಡ್ಕೋತೀರಾ? ಓಕೆ.
ಮತ್ತು ನಮ್ಮ ಬಂದಿರೋ ನಮ್ಮ ನಾರಾಯಣಗೌಡರು, ಬಚ್ಚೇಗೌಡ ಫ್ಯಾಮಿಲಿಯವರು ನಮ್ಮ ನಂದನ ಪ್ರಾರಂಭಕ್ಕೆ ಬಂದು ಇನ್ನು ಪ್ರಾರಂಭಿಸೋದಕ್ಕೆ ನಿಮ್ಮೆಲ್ಲರಿಗೂ, ನಿಮಗೆ, ನಿಮ್ಮ ಫ್ಯಾಮಿಲಿಗೆ ಧನ್ಯವಾದಗಳು. ಮತ್ತು ಕೆ ಟಿ ಶ್ರೀನಿವಾಸರಾಜ ಅವರ ಎ ಟು ಬಿ ಫ್ಯಾಮಿಲಿ ನಮ್ಮ ಜೊತೆಗೆ ಎಂದೂ ಇದ್ದಾರೆ. ನಾವು ಹೋಗ್ತಾ ಇದ್ದೀವಿ, ನಮ್ಮ ಜೊತೆಗೆ ನೀವು ಹೆಚ್ಚಾಗಿ ಬ್ರಾಂಚ್ ಮಾಡಿ ಅಂತ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಷ್ಟು ಬಲ ನಮಗಿಲ್ಲ. ನಾವು ಸ್ಲೋ ಸ್ಟಡಿಯಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೀವಿ. ನಾವು ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀವಿ, ಬರ್ತೀವಿ. ನಿಮ್ಮ ಸಪೋರ್ಟ್ಗೆ ಬಹಳ ಸಂತೋಷ.
ನಂದನ ಕುಟುಂಬಕ್ಕೆ ನಮ್ಮನ್ನು ಕರೆದು ಅವ್ರು ನಮ್ಮ ಮೇಲಿರೋ ಇಟ್ಟಿರೋಂಥ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗೂ ಚಿರಋಣಿಯಾಗಿರ್ತೀರಿ. ಅದೇ ರೀತಿ ವೇದಿಕೆ ಮೇಲಿರೋಂಥ ಎಲ್ಲ ಗಣ್ಯರೇ, ಒಂದು ಹೋಟ್ಲ್ಗೆ ಹೋಗ್ತೀರಿ, ಊಟ ಮಾಡ್ತೀರಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಒಂದು ಕಾಮೆಂಟ್ ಮಾಡ್ಬಿಟ್ಟು ಬಂದ್ಬಿಡ್ತೀರಿ ನಾವು. ಆದ್ರೆ ಒಂದು ಹೋಟ್ಲ್ ನಾವು ಅನ್ಕೊಂಡಷ್ಟು, ನಾವು ಹೇಳೋಷ್ಟು ಈಸಿಯಾಗಿ ಆಗುವಂತ ಸಬ್ಜೆಕ್ಟ್ ಅಲ್ಲ ಅಂತ ನಾನು ಅರ್ಥ ಅರ್ಥ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವತ್ತು ನಾವೆಲ್ಲರೂ ಬಂದು welcome ಮಾಡಿ ಈ ಒಂದು ಹಾಸ್ಪಿಟಾಲಿಟಿ ಏನು ನೀವು ಕೊಡೋಂತ ಒಂದು ರುಚಿಕರಾದಂತ ಅಡಿಗೆ ಎಲ್ರಿಗೂ ಸಿಗ್ಲಿ ಅಂತ ಆಶಿಸ್ತಾ, ಇವತ್ತು ನಮಗ್ ಕಾಣದೇ ಇರೋಂಥವ್ರು ಸುಮಾರಷ್ಟು ಜನ ಇರ್ತಾರೆ. ಅಡಿಗೆ ಮಾಡೋರು ಇದ್ದಾರೆ, ಪಾತ್ರೆ ತೊಳೆಯೋರು ಇದ್ದಾರೆ, ಸರ್ವಿಸ್ ಮಾಡೋರು ಇದ್ದಾರೆ, ತಾವಿದ್ದೀರಾ. ಇವರೆಲ್ರಿಗೂ ನಾವು ಧನ್ಯವಾದ ಹೇಳ್ತಾ, ಇದೇ ರೀತಿ ಒಂದ್ ಶಕ್ತಿ ಕೊಡ್ಲಿ, ಇನ್ನ ಹೆಚ್ಚಿನ ರುಚಿ ಕೊಡ್ಲಿ. ಸಾಹೇಬ್ರು ಹೇಳ್ದಂಗೆ ಇದು ಇಲ್ಲಿಗೆ ನಿಲ್ಲೋದ್ ಬೇಡ, ದಿಲ್ಲಿವರೆಗೂ ಎಲ್ಲೆಲ್ಲಿ ಹೋಗುತ್ತೋ ಅಲ್ಲಿವರೆಗೂ ದೊಡ್ಡದಾಗ್ಲಿ ಅಂತ ಹೇಳ್ಕೊಂತ, ಇವತ್ತು ಈ ಸಮುದಾಯದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ, ಅದೇ ರೀತಿ ಎಲ್ರಿಗೂ ರುಚಿಕರವಾದಂತ ಒಂದು ಆಹಾರ ಸಿಗ್ಲಿ ಅಂತ ಕೇಳ್ಕೊಂತ, ನನ್ನ ಕರ್ಮಾಡ್ಕೊಂಡು ನಮ್ ಕುಟುಂಬಕ್ಕೆ ಕೊಟ್ಟಂತ ಒಂದು ನೀವು ನಂಬಿಕೆ ಹಾಗೂ ನಮ್ದು ನಿಮ್ದು ಸಂಬಂಧ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷದ್ದು. ಆದ್ರೆ ಅದಕ್ ಮೊದ್ಲಿಂದ ನಾವು ನಂದಿನಿಯಲ್ಲಿ ಚಿಲ್ಲಿ ಚಿಕನ್ ಬಿರಿಯಾನಿ ತಿನ್ಕೊಂಡ್ ಬಂದಿರೋಂಥವ್ರು. ಹಂಗಾಗಿ ನೀವು ಫಸ್ಟ್ ಶಾಖೆಯಿಂದ ನಾವು ನಿಮ್ ಜೊತೆಲ್ಲೇ ಇದೀರಿ ಅಂತ ಹೇಳ್ತಾ ಸಂತೋಷವಾಗಿ ನಿಮ್ಮನ್ನ ನಾವು ಹೊಸ ಹೊಸಕೋಟೆಗೆ ಬರ್ಮಾಡ್ಕೊಂಡಿದ್ದೀರಿ. ದೇವ್ರು ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. Thank you, thank you so much.